ವಾಗಿ ಪರಮಾನಂದ ಭಕ್ತಿಯೊಳಜನ ಧ್ಯಾನಿಸಿ ವಂದಿಸುವೆ ಶಾರದೆಗೆ ಶಕ್ರಾಧ್ಯಮರರಿಂಗನಗಿ ನಾಂದಿಯಲಿವರ ವ್ಯಾಸ ಮುನಿಪದ ದ್ವಂದ್ವ ಗಾನತನಾಗಿ ಕವಿಗಳ ಸಂದಡಿಗೆ ವರವನ್ನು ಬೇಳುವೆ ಈ ಕಥಾಮೃತವ. ಕವಿಗಳ ಸಂದಡಿಗೆ ವರವನ್ನು ಬೇಳುವೆ ಈ ಕಥಾಮೃತವ. ಸಿರಿಯ ಸಂಭ್ರಮ ಕಂಡು ಸಿರಿಗ ಕಾತರು ಬಾರ, ಸಿರಿಯ ಸಂಭ್ರಮ ಕಂಡ ಕನಸಿಗಾದರು ಬಾರದಿರೆ ಸೋಲದೀರ್ಪ ಸುಧಾಮ. ಹರಿಭಕ್ತಿಯದೆ ಭಾಗ್ಯ ಸ್ಥಿರ ಯೋಗವೆಂದು ನಿಂದಿರೆ ಸಾಗಿ ಸತ್ಯ ಮಾರ್ಗದಲ್ಲಿ ಸುಧಾಮ ಸುಧಾಮ.
ಗುರುಭ್ಯೋ ನಮಃ. ಹರಿ ಓಂ. ಸ್ವಾಮಿ, ಪ್ರತಿದಿನ ಪ್ರತಿ ಕ್ಷಣ ಯಾವ ಕ್ಷಣಕ್ಕೂ ನಾನು ಸದಾಕಾಲ ಧ್ಯಾನಿಸ್ತಾ ಇದ್ದದ್ದು ಆ ಶ್ರೀಹರಿಯನ್ನು.
ಹ್ಮ್.
ನಿಜಕ್ಕೂ ಗುರುಮಠದಲ್ಲಿ ನಾನು ಇದ್ದಂಥ ನೆಮ್ಮದಿ, ಸಂತೋಷ, ಆ ಭಾಗ್ಯ ಮತ್ತೆ ನನ್ನ ಬದುಕಿನಲ್ಲಿ ಬರಲಿಲ್ಲ.
ಹ್ಮ್.
ಕಾರಣ ಇಷ್ಟೇ, ಸಾಂದೀಪಿನಿ ಮಹರ್ಷಿಗಳ ಆಶ್ರಯದಲ್ಲಿ ವಿದ್ಯಾಭ್ಯಾಸಕ್ಕೆ ಅಂತೂ ಹೋದವ ನಾವು. ಹೋದ ಸಂದರ್ಭದಲ್ಲಿ ಆ ಗುರುವಿನ ಸಾನ್ನಿಧ್ಯದಲ್ಲಿ ಪ್ರತಿನಿತ್ಯ ನನ್ನ ಧರ್ಮ ಮತ್ತು ಕರ್ತವ್ಯ ಅಂತ ಭಾವಿಸಿ ಹೇಗಿರಬೇಕು ಹಾಗಿದ್ದವ.
ಹ್ಮ್.
ಆದರೆ ನಾವು ನಿರೀಕ್ಷಿಸಿದ ಭಾಗ್ಯ ಬಂದದ್ದು ಯಾವಾಗ?
ಹ್ಮ್.
ಆ ಮುರು ಗುರುಮಠಕ್ಕೆ ವಿದ್ಯಾರ್ಥಿಯಾಗಿ ಶ್ರೀಕೃಷ್ಣ ನನ್ನ ಗೆಳೆಯ ಆಶ್ರಮಕ್ಕೆ ಅಂತ ಬಂದ. ಯಾವ ಕ್ಷಣಕ್ಕೆ ಆ ಪವಿತ್ರವಾದಂಥ ಪಾದ ದರ್ಶನ ಅಲ್ಲಿಗಾಯ್ತೋ ಆ ಕ್ಷಣದಿಂದ ಅನುದಿನವೂ ಅನುಕ್ಷಣವೂ ಅವನ ಸಾಮೀಪ್ಯ ಹಾಗೂ ಸಾನ್ನಿಧ್ಯದಲ್ಲಿ ನನ್ನನ್ನೇ ನಾನು ಮರೆತು ಬಿಟ್ಟೆ.
ಹ್ಮ್.
ಯಾಕೆ? ಆತ ಬಂದದ್ದು ಆ ವಿದ್ಯೆಯನ್ನು ಕಲಿಯಬೇಕು ಎನ್ನುವಂಥ ಉದ್ದೇಶದಿಂದ ನಮ್ಮಾಗೆ ಬಂದಿದ್ದಾನೆ ಎನ್ನುವುದು ನಮ್ಮ ಕಲ್ಪನೆಯಾದರೂ ಗುರುಮಠದಲ್ಲಿ ಹೋಗುತ್ತಾ ಹೋಗುತ್ತಾ ಇದ್ದ ಹಾಗೆ ಆತನ್ಯಾರು, ಆತ ಯಾತಕ್ಕಾಗಿ ಬಂದ, ಅವನ ಉದ್ದೇಶ ಏನು, ಎಲ್ಲವನ್ನೂ ಸ್ವಾಮಿ ನಾವು ಅರ್ಥ ಮಾಡಿಕೊಂಡದ್ದು.
ಹ್ಮ್.
ನಿಜವಾಗಿ ಅರವತ್ನಾಲ್ಕು ದಿವಸದಲ್ಲಿ ಅರವತ್ನಾಲ್ಕು ವಿದ್ಯೆಯನ್ನು ಕಲಿತಂತ ಶ್ರೀಕೃಷ್ಣ ನನ್ನ ಆತ್ಮೀಯ, ನನ್ನ ಗೆಳೆಯ ಅಂತ ಹೇಳುವುದಕ್ಕಿಂತಲೂ ಆ ದೇವಾದಿ ದೇವ ಬಂದದ್ದು ವಿದ್ಯೆ ಕಲಿಯುವುದಕ್ಕಾಗಿಯೋ ಬರಬೇಕಾದಂಥ ಅನಿವಾರ್ಯತೆ ಅವನಿಗುಂಟ?
ಹ್ಮ್. ಹ್ಮ್.
ಹಾಗಿದ್ರೆ ಬಂದದ್ಯಾಕೆ?
ಹ್ಮ್.
ನಿಜವಾಗಿ ಗುರುಗಳ ಸಂಕಷ್ಟವನ್ನು ಪರಿಹಾರ ಮಾಡಬೇಕು ಎನ್ನುವಂಥ ಸದುದ್ದೇಶ ಇಟ್ಟುಕೊಂಡು ಅವ ಬಂದದ್ದು ಹೇಳುವುದು ನಮಗ್ ಗೊತ್ತಾದ್ದು. ಮತ್ತೆ ಯಾಕೆಂದ್ರೆ ಗುರುಪುತ್ರನು ಯಾರ ಸೆರೆಯಲ್ಲಿ ಹೇಗಿದ್ದ ಆ ಕಲ್ಪನೆ ಗುರುಮಠದಲ್ಲಿದ್ದರೂ ನಮಗಿರಲಿಲ್ಲ.
ಹ್ಮ್.
ಆದ್ರೆ ಅದನ್ನು ತಿಳ್ಕೊಂಡಂತಹ ಪರಮಾತ್ಮ ಗುರುಪುತ್ರನನ್ನು ತಂದು ಒಪ್ಪಿಸುವುದರ ಮುಖೇನವಾಗಿ ಗುರುದಕ್ಷಿಣೆ ಅಂತ ಹೇಳಿಕೊಟ್ಟ. ಆದರೆ ನಾನು ಎನಿಸ್ಕೊಂಡದ್ದು ಹೀಗೆ, ಗುರು ಮಠದಲ್ಲಿ ಅವನ ಒಟ್ಟಿನಲ್ಲಿ ನಾನು ಇದ್ದಂಥ ಸಂದರ್ಭ ಆಶ್ರಮದಲ್ಲಿ ನನಗೆ ವಿದ್ಯೆ ಕಲಿಬೇಕು ಅಥವಾ ಅದರೊಟ್ಟಿಗೆ ಮುಂದುವರಿಬೇಕು ಎನ್ನುವಂಥ ಆಸಕ್ತಿ ಅವ ಬಂದ ಕ್ಷಣದಿಂದ ಇಲ್ಲ. ಎಷ್ಟೊತ್ತಿಗೂ ಅವನ ಜೊತೆಯಾಗಿರಬೇಕು. ಆಟ ಪಾಠದಲ್ಲಿ, ಪ್ರತಿಯೊಂದರಲ್ಲಿ, ಊಟದಲ್ಲಿ, ಎಲ್ಲವುದರಲ್ಲೂ ಅವನ ಹೊತ್ತಿನಲ್ಲೇ ಇದ್ದದ್ದು ನಾನು. ಎಲ್ಲಿವರೆಗೆ ಅಂತ ಹೇಳಿದರೆ, ನಿಜವಾಗಿ ನಾವು ಹೆಡ್ರು ಗುರುಮಠದಲ್ಲಿ ಅಂಥ ಬುದ್ಧಿವಂತ ವಿದ್ಯಾರ್ಥಿಯಾಗಿ ನಾನಿರಲಿಲ್ಲ. ಆದರೆ ಅವ ಹೇಗೆ ಗೊತ್ತಾ, ಹೆಡ್ಡರಲ್ಲಿ ಅವ ಮತ್ತು ಹೆಡ್ಡರಾಗಿ ಕಾಣಿಸ್ಕೊಳ್ಳುವುದು, ಏನೂ ಗೊತ್ತಿಲ್ಲ ತನಗೆನ್ನುವುದನ್ನು ಕಾಣಿಸಿಕೊಳ್ಳುವುದು. ಯಾಕೆ? ನೋಡುಗರಲ್ಲಿ ನಾನೇ ಬುದ್ಧಿವಂತ ಅಂತ ತೋರಿಸುವುದು. ಇದೆಲ್ಲ ಯಾಕೆ ಕೇಳಿದ್ರೆ ನಮ್ಮ ಸಂತೋಷಕ್ಕಾಗಿ ಎನ್ನುವ ಸತ್ಯ ನನಗೆ ಮತ್ತೆ ಗೊತ್ತಾಯ್ತು. ನಿಜವಾಗಿ ಏನೂ ಗೊತ್ತಿಲ್ಲದೆ ಹೋದವರು ಹಾಗೆ ನಮ್ಮಲ್ಲಿ ಕೇಳುವುದು, ನಾವು ಬುದ್ಧಿವಂತರು ಅಂತ ಅವನಿಗೆ ಹೇಳಿಕೊಡುವುದು. ಎಲ್ಲಾದ್ರೂ ಉಂಟಾ? ಏನಾದ್ರೂ ಅಂಥದ್ದುಂಟಾ? ಖಂಡಿತ ಇಲ್ಲವೇ ಇಲ್ಲ. ಹಾಗಿದ್ರೆ ಮತ್ತೆ ನನಗೆ ಗೊತ್ತಾದ ಸತ್ಯ ಏನು? ಯಾವ ಕ್ಷಣಕ್ಕೂ ಅವನ ಒಟ್ಟಿನಲ್ಲಿ ಇದ್ದಂಥ ಸಂದರ್ಭ ಅಂತ ಹೇಳಿದರೆ, ಬಲ್ಲವರೊಂದು ಮಾತಾಡಿದ್ರು, ವಿದ್ಯಾರ್ಥಿ ಜೀವನ ಅಂತ ಹೇಳಿದರೆ ಬಂಗಾರದಂಥ ಬದುಕು. ಅಂದ್ರೆ ವಿದ್ಯಾರ್ಥಿ ಆಗಿದ್ದಾಗ ಮೇಲು ಕೀಳು ಬಡವ ಬಲ್ಲಿದ ಎನ್ನುವ ಯಾವುದೇ ತಾರತಮ್ಯ ಇಲ್ಲದೆ ಗೆಳೆತನದಲ್ಲಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಪ್ರೀತಿಯಿಂದ ಇರುವುದಷ್ಟೇ ಅಲ್ಲ, ಒಬ್ರಿಗೊಬ್ರು ಸಹಕಾರಿಯಾಗಿರುವುದು. ಅಲ್ಲಿ ಅಂಥವ್ರ ಮಗ ಇಂಥವ್ರ ಮಗ ಎನ್ನುವಂಥ ಯಾವ ವಿಷಯವೂ ಬರಲಿಕ್ಕಿಲ್ಲ. ನಿಜವಾಗಿ ಆ ಸಂದರ್ಭ ಅಂತ ಹೇಳಿದ್ರೆ ಬಂಗಾರ ಅಂತ ಮಾಡಿಟ್ಟದ್ದು ಬಹುಶಃ ಅದಕ್ಕೆ. ಕೃಷ್ಣನಿಗೆ ಇರಲಿಕ್ಕೆ ಹೇಳಲಿಕ್ಕೆ ಅವರ ಯೋಗ್ಯತೆ ಏನು, ಸ್ಥಾನ ಏನು, ಮಾನ ಏನು, ಅದು ಯಾವುದು ನಮ್ಮಲ್ಲಿ ಇರಲಿಲ್ಲ. ನಮಗಿಂತಲೂ ಹೆಡ್ರಾಗಿ ಕಾಣಿಸ್ಕೊಳ್ತಿದ್ದ, ನಮ್ಮ ಜೊತೆಯಾಗಿ ಇರ್ತಿದ್ದ, ನಮ್ಮ ಪ್ರೀತಿಯಿಂದ ಕಾಣ್ತಿದ್ದ. ಎಲ್ಲಿವರೆಗೆ ಅಂತ ಹೇಳಿದರೆ ಗುರುಮಠದ ವಿದ್ಯಾರ್ಥಿ ಜೀವನ ಮುಗಿಯಿತು ಅವನದ್ದು. ವಸುದೇವ ದೇವಕಿಯರು ರಥಸಹಿತವಾಗಿ ಬಂದು ಅವನನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದರು. ಆ ಸಂದರ್ಭದಲ್ಲಿ ನನ್ನ ಅವಸ್ಥೆ ಯಾರಲ್ಲಿ ಹೇಳುವುದು? ಯಥಾರ್ಥಕ್ಕೆ ಜೀ ಬಡತನವೇ ಜೀವನವಾಗಿ ಇದ್ದಂತಹ ನಾವು ಗುರುಮಠದಿಂದ ಮನೆಗೆ ಬರ್ಲಿಕ್ಕೆ ನನಗೆ ಮನಸ್ಸಿರಲಿಲ್ಲ ಸ್ವಾಮಿ. ಕರೆಯುತ್ತಾನೆ ಅಂತಾದ್ರೂ ಕೃಷ್ಣನ ಜೊತೆಯಾಗಿ ಹೋಗಬೇಕು ಎನ್ನುವಂತ ಬಯಕೆ, ಅಲ್ಲಿ ಉದ್ದೇಶ ಬೇರೇನಿಲ್ಲ. ಅವನ ಸಾಮೀಪ್ಯದಲ್ಲಿ ನಾನು ಇರಬೇಕು ಎನ್ನುವುದು ಒಂದೇ ಉದ್ದೇಶ ಬಿಟ್ಟರೆ ಮತ್ಯಾವುದೋ ಘನಸ್ಥಿಕೆಯೋ ದೊಡ್ಡ ಸ್ಥಿತಿ ಎನ್ನುವಂಥ ಭಾವನೆ ನನಗಿರಲಿಲ್ಲ. ಎಲ್ಲಿ ಕೃಷ್ಣ ಕರೀತಾನೆ, ನಾನು ಹೋಗಬೇಕು ಅಂತ ನಾನು ಕಾಯ್ತಾ ಇದ್ದೆ. ಆದರೆ ಆ ಕ್ಷಣಕ್ಕ ಆ ಭಗವಂತ ಮಾಡಿದ ವ್ಯವಹಾರ ಏನು ಅಂತ ನನಗೆ ಅರ್ಥ ಆಗಲಿಲ್ಲ. ಸುಧಾಮ ನಾನು ಬರ್ತೇನೆ ಎನ್ನುವುದಾಗಿ ಹೇಳಿದ.
ಹೇಳಿದ ಪುಣ್ಯಾತ್ಮ ತಿರುಗಿ ನನ್ನನ್ನು ನೋಡಲಿಲ್ಲ. ಹೋಗಿ ರಥದಲ್ಲಿ ಕೂತ ರಥ ಚಕ್ರ ತಿರುಗುವುದಕ್ಕೆ ಪ್ರಾರಂಭ ಆಯಿತು. ಧೂಳು ನಭೋಮಂಡಲದತ್ತ ಸಾಗಿತು. ಏನಿನ್ನು ನನ್ನ ಕೃಷ್ಣ ಕರೀತಾನೆ ಅಂತ ನಾನು ಕಾಯ್ತಾ ಇದ್ದೆ. ಆದರೆ ಅವ ನನ್ನ ಕರೆಯಲಿಲ್ಲ, ಹೋಗುತ್ತಾನೆ ಇದ್ದ. ಕೊನೆಗೆ ಚಕ್ರದಿಂದ ಎದ್ದಂತ ಧೂಳು ಕೆಳಕ್ಕೆ ಬೀಳುವಾಗ ಕೈಯಿಕ್ಕಿ ಅದೇ ಪ್ರಸಾದ ಅಂತ ಭಾವಿಸಿ ನನ್ನ ನಡುನತ್ತಿ ಮೇಲೆ ಇಟ್ಟುಕೊಂಡೆ. ಇಟ್ಟುಕೊಂಡು ನಾನು ಕಣ್ಣೀರು ಗರೆದೆ. ಪರಮಾತ್ಮ, ಯಾವಾಗ ನಿನ್ನ ಸಾಮೀಪ್ಯ ಆ ಭಾಗ್ಯ ಇನ್ನೆಂತೂ ದೊರಕುತ್ತದೋ ಅಂತ ಹೇಳ್ಕೊಂಡು ನನ್ನ ಮುಖವನ್ನು ಕೆಳಮುಖವಾಗಿ ಇಟ್ಟು ನಾನು ಕಣ್ಣೀರ ಕರೆಯುವುದಕ್ಕೆ ಮುಂದಾದೆ. ಮತ್ತೆ ನಾನು ಎಣಿಸಿದ್ದೆ ಹೀಗೆ, ಯಾವುದಕ್ಕೂ ಒಂದು ಭಾಗ್ಯ ಅಂತ ಬೇಕು. ಬಹುಶಃ ಆ ಭಾಗ್ಯ ನನಗಲ್ಲಿಗೆ ಮುಗಿದು ಹೋಯಿತು. ಅವನನ್ನ ಜೊತೆಯಾಗಿ ಹೋಗ್ಲಿಕ್ಕೆ ನನಗೆ ಅವಕಾಶ ಸಿಗಲಿಲ್ಲ. ಹಾಗಂತ ಬಾ ಅಂತ ಕರೀತಾನೆ ಅಂತ ಭಾವಿಸಿದರೆ ಅವ ಕರೆಯಲಿಲ್ಲ. ಮತ್ತೊಂದು ವಿಚಾರ ಮಾಡಿದೆ, ನಾನಾಗಿ ಬರ್ತೇನೆ ಕೃಷ್ಣ ಅಂತ ಹೇಳಿದ್ರೆ ಖಂಡಿತ ಅವ ಬಿಟ್ಟು ಹೋಗ್ತಾ ಇರ್ಲಿಲ್ವೋ ಏನೋ. ಆದರೆ ಬಡೆತನ ಎಷ್ಟೇ ಇದ್ರೂ ನನ್ನ ಸ್ವಾಭಿಮಾನ ಆ ಹೊತ್ತಿಗೆ ನನಗೆ ಬರ್ತೇನೆ ಅಂತ ಹೇಳಲಿಕ್ಕೆ ನನಗೆ ಅವಕಾಶ ಆಗಲಿಲ್ಲ, ಮನಸ್ಸು ಒಪ್ಪಲಿಲ್ಲ, ಕಣ್ಣೀರು ಗರದೆ. ಕೃಷ್ಣಯ್ಯ ಹೋಗುವಾಗ ಗುರುದಕ್ಷಿಣೆ ಕೊಟ್ಟು ಹೋಗಿದ್ದಾನೆ ಅಂತ ಪುಣ್ಯಾತ್ಮ ಗುರುಗಳಲ್ಲಿ ನಾನು ವಿದ್ಯೆ ಕಲ್ತಿದ್ದೇನೆ, ನಾನು ಕೊಡಬೇಕಲ್ಲ, ಏನನ್ನು ಕೊಡುವುದು ಏನನ್ನು ಕೊಡುವುದು ಅಂತ ಚಿಂತೆ ಮಾಡುತ್ತಾ ನಾನು ಹೋಗ್ತಿರುವಂತಹ ಸಂದರ್ಭದಲ್ಲಿ ಆ ಕಾನದ ಮಾರ್ಗದ ಬದಿಯಲ್ಲಿದ್ದಂಥ ಮುಳ್ಳು ಪೊದೆಯಲ್ಲಿರುವಂಥ ಹೂವು ಹಣ್ಣುಗಳನ್ನೆಲ್ಲ ಕಿತ್ತುಕೊಂಡು ತೆಗೆದುಕೊಂಡು ಹೋಗಿ ಸಾಂದೀಪನಿ ಮಹರ್ಷಿಗಳ ಪಾದದಲ್ಲಿ ಇಕ್ಕಿದೆ. ಇಡುವಾಗ ನನ್ನ ಕಣ್ಣಲ್ಲಿ ಬಂದದ್ದು ನೀರೇ ಬಿಟ್ಟರೆ ಬೇರೆ ಏನೂ ಇಲ್ಲ, ಕೊಡ್ಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ. ಹಾಗಂತ ಗುರುಗಳು ಕಲಿಸಿದ್ದಾರೆ, ಅವರಿಗೆ ಗುರುದಕ್ಷಿಣೆ ಕೊಡಬೇಕು, ಕೊಡಬೇಕಿದ್ರೆ ಇರಬೇಕಲ್ಲ, ಇಲ್ಲ. ಇದ್ದದ್ದನ್ನು ಸಿಕ್ಕಿದ್ದನ್ನು ತಕೊಂಡೋಗಿ ಅವರ ಪಾದ ಬುಡದಲ್ಲಿ ಇಟ್ಟು ಕೈ ಮುಗಿದೆ. ನನಗೂ ಗೊತ್ತಿಲ್ಲದೆ ಕಣ್ಣೀರು ಬಂತು. ನನಗೆ ಕಣ್ಣೀರು ಬಂದದ್ದಷ್ಟೇ ಅಲ್ಲ, ನಮ್ಮ ಗುರುಗಳು ಎಂಥ ಪುಣ್ಯಾತ್ಮರು ನೋಡಿ, ಅವ್ರ ಕಣ್ಣಲ್ಲೂ ನೀರು ಬಂತು. ಮಗು, ಯಾಕಾಗಿ ಚಿಂತೆ ಮಾಡ್ತಾ ಇದ್ದಿ? ನೀ ಯಾವುದನ್ನು ಕೊಡ್ತೀಯ, ಎಷ್ಟನ್ನು ಕೊಡ್ತೀಯ ಅನ್ನೋದು ವಿಷಯ ಅಲ್ಲ, ಆದರೆ ಕೊಡುವ ನಿನ್ನ ಮನಸ್ಸೆಂಥದ್ದು ಎನ್ನುವುದು ವಿಷಯ. ನಿಜವಾಗಿ ನಿನ್ನ ಬಗ್ಗೆ ನನಗೆ ಹೆಮ್ಮೆ ಉಂಟು ಮಗು, ಚಿಂತೆ ಮಾಡಬೇಡ.
ಮನೆಗೆ ಹೋಗು, ನಿನ್ನ ಬದುಕು ಸಾರ್ಥಕವಾಗುತ್ತದೆ, ಮದುವೆಯಾಗು ಮಗು, ಆದರ್ಶ ದಂಪತಿಗಳಾಗಿ ಅಂತ ಆಶೀರ್ವಾದ ಮಾಡಿದರು. ಗುರುವಿನ ಮನಸ್ಸೆಂಥದ್ದು ಎನ್ನುವಂಥ ಸತ್ಯ ಆ ಕ್ಷಣಕ್ಕೆ ನನಗೆ ಗೊತ್ತಾಯಿತು. ಅಂತೆ ನಾನು ಮನೆಗೆ ಬಂದೆ. ಇದ್ದದ್ರಲ್ಲಿ ಬಡತನದಲ್ಲಿ ಬದುಕ್ತಾ ಇದ್ದಂತಹ ನನಗೂ ಸಕಾಲಕ್ಕೆ ಮದುವೆ ಆಯಿತು ಶಿಷ್ಟಾಚಾರದಂತೆ. ಚಿನ್ಮಯಿ ಎನ್ನುವಂಥ ಹೆಣ್ಣನ್ನು ಕೈ ಹಿಡಿದದ್ದು ನನ್ನ ಭಾಗ್ಯ. ಯಾಕೆ ಅಂದರೆ ಗೃಹಿಣಿಯಾದವಳು ಹೇಗಿರಬೇಕು ಎನ್ನುವಂಥ ಎಲ್ಲ ಸತ್ಯವನ್ನು ಅರ್ಥ ಮಾಡಿಕೊಂಡವಳು. ಮಕ್ಕಳು ಆಯಿತು ಸ್ವಾಮಿ, ಆಗಲಿಲ್ಲ ಅಂತಲ್ಲ ಹೇಳ್ಕೊಳ್ಳಿಕ್ಕೆ ಇಪ್ಪತ್ತೇಳು ಜನ ಮಕ್ಕಳಿದ್ದಾರೆ ನಮಗೆ. ಬಡವರಲ್ಲಿ ವಿಶೇಷವೇ ಅದು, ಅವರಿಗೆ ಸಂಪತ್ತೇ ಮಕ್ಕಳು ಅಂತೆ ನನಗೂ ಆಗಿದೆ. ಆದರೆ ಪ್ರತಿದಿನ ನನ್ನ ಅಭ್ಯಾಸ ಹೇಗೆ ಅಂತ ಕೇಳಿದರೆ, ಎದ್ದವ ನಾನು ಮಾಡಬೇಕಾದಂಥ ಅನುಷ್ಠಾನ ಕರ್ಮಗಳನ್ನೆಲ್ಲ ಮುಗಿಸಿ ಬ್ರಾಹ್ಮಣನಾದವು ಏನು ಮಾಡಬೇಕು ಎನ್ನುವುದನ್ನು ತಕ್ಕ ಮಟ್ಟಿಗೆ ನಾನು ತಿಳ್ಕೊಂಡಿದ್ದೇನೆ. ಭಾಳ ಗೊತ್ತುಂಟು ಅಂತಲ್ಲ, ಒಂದು ಮಟ್ಟಕ್ಕೂ ಗೊತ್ತುಂಟು ನನಗೆ. ಎಷ್ಟರ ಮಟ್ಟಿಗೆ ಒಬ್ಬ ಪಂಡಿತ ಎನ್ನುವುದು ಮುಖ್ಯ ಅಲ್ಲ, ಅವನ ಮನಸ್ಸು ಹೇಗೆ, ಅವ ಹೇಗಿದ್ದಾನೆ, ತಿಳುವಳಿಕೆ ಎಷ್ಟಿದ್ರೂ ಎಷ್ಟೇ ಗೊತ್ತಿದ್ರೂ ಆಚರಣೆಯಲ್ಲಿ ಏನುಂಟು, ಅವನ ಮನಸ್ಥಿತಿ ಏನು ಎನ್ನುವುದು ಮುಖ್ಯ. ಆ ಮುಖೇನವಾಗಿ ವಿಚಾರ ಮಾಡುವುದು ಹೌದು ಅಂತಾದ್ರೆ ನಾನು ನಿಜಕ್ಕೂ ಆ ದೇವರಿಗೆ ಸರಿಯಾಗಿ ನಡ್ಕೊಳ್ಬೇಕು ಎನ್ನುವಂಥ ಮನಸ್ಥಿತಿ ಅವ. ವರ್ಣಾನಂ ಬ್ರಾಹ್ಮಣೋ ಗುರುಹು ಅಂತ ಹೇಳಿದರು. ವರ್ಣಾಶ್ರಮದ ರೀತಿಯಲ್ಲಿ ಹೇಳಿದರೆ ಬ್ರಾಹ್ಮಣ ಅನ್ನೋದು ಗುರುವಿನ ಸ್ಥಾನ. ಹಾಗಿದ್ರೆ ಮೂರು ವರ್ಗದವರು ಉಳಿದವರು ಇದ್ದಾರಲ್ಲ, ಅವರಲ್ಲಿ ಏನು ಸಂಪತ್ತಿರಬಹುದು, ಏನೂ ಇರಬಹುದು, ಜ್ಞಾನ ಇಲ್ಲ ಅಂತಾದರೆ ಅಂಥವರಿಗೆ ಜ್ಞಾನ ಮಾರ್ಗ ಸತ್ಮಾರ್ಗವಾಗಿ ನಾವು ತೋರಿಸುತ್ತಾ ಬದುಕಿನಲ್ಲಿ ಹೀಗೆ ಏನು ಹೋಗಬೇಕು ಎನ್ನುವುದು ಅವರಿಗೆ ಮನವರಿಕೆ ಮಾಡಿಕೊಡಬೇಕಾದ್ದು ನಮ್ಮ ಧರ್ಮ. ಧರ್ಮವನ್ನು ತಪ್ಪಬಾರದು. ಧರ್ಮ ಹೇಗಿರಬೇಕು ಅಂತ ಹೇಳಿದರೆ ನಿಜಕ್ಕೂ ನನಗೆ ಬಡತನ ಉಂಟು ಎನ್ನುವುದು ಸತ್ಯ. ಆದರೆ ಎಲ್ಲಿವರೆಗೆ ಅಂತ ಹೇಳಿದರೆ ಆ ಬಡತನವನ್ನು ನಾನು ಸ್ವೀಕಾರ ಮಾಡಿದ್ದೇನೆ, ಆ ಬಡತನದಲ್ಲಿ ನಾನು ಸಂತೋಷ ಪಡ್ತಾ ಇದ್ದೇನೆ. ನನಗೆ ನಿಜಕ್ಕೂ ಕೀಳರಿಮೆ ಇಲ್ಲ. ಯಾಕಿಲ್ಲ? ಸ್ವಪ್ನದಲ್ಲೂ ನಾನು ಸಿರಿಯನ್ನು ಬಯಸಿದವಲ್ಲ. ಲಕ್ಷ್ಮೀ ಅನುಗ್ರಹ ನನಗಾಗಬೇಕು ಅಂತ ಜೀವನದಲ್ಲಿ ಯಾವತ್ತೂ ಬಯಸಿದ್ದಿಲ್ಲ. ಯಾರಿಗೆ ಸ್ವಪ್ನ ಬೀಳ್ತದೆ ಯಾವುದು, ಅವ ಏನನ್ನು ಆಶಿಸ್ತಾನೋ ಯಾವುದಿಲ್ವೋ ಅದು ಸ್ವಪ್ನದಲ್ಲಿ ಕಾಣುವ ಸಾಧ್ಯತೆ ಉಂಟು ಅಂತ ಮಾತು ಉಂಟಲ್ಲ. ಸ್ವಪ್ನದಲ್ಲೂ ನನಗೆ ಲಕ್ಷ್ಮಿಯನ್ನು ಕಾಣಲಿಲ್ಲ ನಾನು ಅಂತಾದ್ರೆ ಅರ್ಥ ಏನು? ನಿಜವಾಗಿ ಆ ಲಕ್ಷ್ಮಿ ಪತಿಯ ಅನುಗ್ರಹ ಬೇಕು ಅಂತ ಭಾವಿಸಿದವ ನಾವು, ಸಂಪತ್ತಲ್ಲ. ಆ ಸಂಪತ್ತಿಗೆ ಅಧಿಪತಿ ಲಕ್ಷ್ಮಿ ಆದರೆ ಲಕ್ಷ್ಮೀಪತಿಯ ಅನುಗ್ರಹ ಬೇಕು ಅಂತ ಭಾವಿಸಿದ್ದು. ಅವನ ಪಾದ ಸ್ಪರ್ಶದ ಭಾಗ್ಯ ಬಿಟ್ಟರೆ ಬೇರೆ ಏನು ಬೇಡ. ಹಾಗಿದ್ರೆ ಸಾರ್ಥಕ ಬದುಕು ಯಾವುದು, ಶಾಶ್ವತ ಯಾವುದು ಜೀವನದಲ್ಲಿ?
ಈಗ ಸಿರಿವಂತಿಕೆ ಇದ್ದೀತು, ಶಾಶ್ವತ ಅಂತ ಹೇಳಲಿಕ್ಕಿಲ್ಲ.
ಹ್ಮ್.
ಬದುಕಿಗೆ ಬೇಕು, ಬೇಡ ಅಂತಲ್ಲ. ಹಾಗಿದ್ರೆ ಎಷ್ಟೇ ಇದ್ರೂ ಕೊನೆಗೆ ನಾವು ಮಾಡಬೇಕಾದ್ದೇನು, ಸೇರಬೇಕಾದ್ದೇನು, ನಮ್ಮ ಉದ್ದೇಶ ಏನು, ಇದು ಬೇಕು.
ಹ್ಮ್.
ಎಲ್ಲಿವರೆಗೆ ಅಂತ ಹೇಳಿದರೆ, ರೈತರಾದವರು ದವಸ ಧಾನ್ಯವನ್ನೆಲ್ಲ ಕೊಯ್ಕೊಂಡು ಹೋಗ್ತಾರಲ್ಲ ಸ್ವಾಮಿ, ನಾನೇನು ಮಾಡ್ತೇನೆ ಕೇಳಿದ್ರೆ, ಹಾಗೆ ಅವರು ಕೊಯ್ಕೊಂಡು ಹೋಗುವಾಗ ಕೆಲವು ಕಾಳು ಕಡಿಗಳೆಲ್ಲ ಉದುರುವುದು ಸಹಜ.
ಹ್ಮ್. ಹ್ಮ್.
ಆ ಉದುರಂಥ ಕಾಳು ಕಡಿಗಳನ್ನು ನೇರ ಹೋಗಿ ನಾವೇ ಹೆಕ್ಕೊಳ್ಳುವುದು, ಆಯ್ಕೆ ಮಾಡಿಕೊಳ್ಳುವುದು ತಪ್ಪು. ಯಾಕೆಂದ್ರೆ ಪ್ರಕೃತಿಯಲ್ಲಿ ಭಗವಂತ ಯಾವುದನ್ನೇ ಸೃಷ್ಟಿ ಮಾಡುವುದಿದ್ರೆ ಅದು ಕೇವಲ ಮನುಷ್ಯರಿಗೆ ಅಷ್ಟೇ ಎನ್ನುವುದು ನಮ್ಮ ತಪ್ಪು ಕಲ್ಪನೆ ಅಲ್ಲವೇ ಅಲ್ಲ.
ಹ್ಮ್.
ಪ್ರತಿಯೊಂದು ಜೀವರಾಶಿಗಳಿಗೂ ಆಹಾರ ಕೊಡಬೇಕಾದವನು ಅವನು.
ಹ್ಮ್.
ಹಾಗಾಗಿ ಪಕ್ಷಿಗಳೆಲ್ಲ ಕಾಳು ಕಡಿಯನ್ನು ಆಯ್ಕೆ ಮಾಡಿಕೊಂಡು ಹೊಟ್ಟೆ ತುಂಬಿಕೊಂಡು ತಿಂದುಕೊಂಡು ಅದು ಹೋಗ್ತದೆ ಅಂತ ಆದರೆ ಅದು ಗೂಡು ಸೇರುವಂಥ ಹೊತ್ತಿಗೆ ನಾನು ಹೋಗಿ ಅಳಿದುಳಿದ ಕಾಳುಗಳನ್ನು ಒಟ್ಟಿ ಊಟಿಸಿಕೊಂಡು ಬರ್ತೇನೆ.
ಹ್ಮ್. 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 ಹ್ಮ್.
ಮತ್ತು ರೈತನಾದವನ ಕುಟ್ಟಿ ಪಾಪ ಈ ಭತ್ತವನ್ನು ಹಾಗೆ ಕುಟ್ಟಿ ಅಲ್ಲಿ ಅಕ್ಕಿ ಮಾಡಿಕೊಳ್ಳುವುದು.
ಹಾ.
ಹಾಗೆ ಮಾಡಿಕೊಳ್ಳುವಾಗ ಒಳಕಲ್ಲಲ್ಲಿ ಬಿಟ್ಟಂತಹದ್ದೇನಾದರೂ ಇದ್ದರೆ ಅವ ಆಯ್ಕೆ ಮಾಡ್ಕೊಂಡು ಹೋಗ್ಲಿ, ಉಳಿದದ್ದನ್ನು ಸಂಗ್ರಹ ಮಾಡಿ ತಂದು ಅದರಲ್ಲೇ ಉಂಡು ಬದುಕ್ತಾ ಇದ್ದವ ನಾನು.
ಇದ್ರೆ. ಹ್ಮ್. ಹ್ಮ್.
ಹೆಚ್ಚಿನ ದಿವಸ ನಮಗೆ ಊಟಕ್ಕಿಲ್ಲ, ಉಪವಾಸ. ಹಾಗೆ ಇವತ್ತು ಹಾಗೆ ನಮ್ಮ ಪರಿಸ್ಥಿತಿ. ಏನು ಮಾಡೋಣ, ನಾವು ಉಣ್ಣಬೇಕು ಅಂತ ಆದರೆ ದೇವ್ರಿಗೆ ಕೊಡ್ಲಿಕ್ಕಾದ್ರೂ ನಮ್ಮಲ್ಲಿ ಏನಾದ್ರು ಇರಬೇಕಲ್ಲ, ನೈವೇದ್ಯ ಮಾಡಬೇಕು ಅಂತಾದರೂ ಏನೂ ಇಲ್ಲ.
ಹ್ಮ್. ಹ್ಮ್.
ಅದಕ್ಕೆ ಏನು ಮಾಡಿದೆ ಗೊತ್ತಾ?
ಹ್ಮ್.
ಬೇರೆ ದಾರಿ ಇಲ್ಲ. ಸದಾಕಾಲ ಪರಮಾತ್ಮ ಕೃಷ್ಣನನ್ನು ನಾನು ಧ್ಯಾನಿಸುತ್ತಾ ಪೂಜೆಯನ್ನೇನೋ ಮುಗಿಸಿದೆ.
ಹ್ಮ್.
ಇದ್ದದ್ದೇನು ಕೇಳಿದರೆ ತುಳಸಿ ದಳ ಬಿಟ್ಟರೆ, ಕೆಲವೊಂದು ಹೂವು ಬಿಟ್ಟರೆ ನನ್ನಲ್ಲಿ ಏನೂ ಇಲ್ಲ.
ಹ್ಮ್.
ಮಾಡಿದ್ದೇನು ಗೊತ್ತಾ? ಒಂದು ದಳ ಶ್ರೀ ತುಳಸಿ,
ಹ್ಮ್.
ಬಿಂದು ಗಂಗೋದಕವನ್ನು ಆ ದೇವರಿಗೆ ಸಮರ್ಪಣೆ ಮಾಡಿದ್ದೇನೆ.
ಹ್ಮ್.
ಯಾಕೆ? ಜಲಧಿ ಶಯನನಾದಂಥ ಅವನಿಗೆ ನಾನು ಕೊಟ್ಟದ್ದು ಒಂದು ಹುಂಡು ನೀರು.
ಹ್ಮ್.
ಜಲಧಿ ಶಯನಿಗೆ ನೀರು ಕೊಡಬೇಕಾ?
ಹ್ಮ್.
ನಾನು ಕೊಡಬೇಕಾದ ಅಗತ್ಯ ಇಲ್ಲ, ನನ್ನಲ್ಲಿ ಏನೂ ಇಲ್ಲ. ಇದ್ದದ್ರಲ್ಲೇ ದೇವರೇ ನಿನಗರ್ಪಣೆ ಅಂತ ಅವನಿಗೆ ಅರ್ಪಿಸಿದ್ದೇನೆ, ಅದನ್ನೇ ತೀರ್ಥ ಅಂತ ಸ್ವೀಕರಿಸಿದ್ದೇನೆ. ಇದನ್ನು ಬಿಟ್ಟರೆ ಬೇರೆ ನನ್ನಲ್ಲೇನಿಲ್ಲ. ಆದರೆ ಆ ಭಗವಂತನ ಕಾಣುವ ಭಾಗ್ಯ ಯಾವಾಗ, ಅವನ ಸಾನ್ನಿಧ್ಯ ಯಾವಾಗ ಎನ್ನುವ ಒಂದೇ ಒಂದು ಚಿಂತೆ ಬಿಟ್ಟರೆ ನನಗೆ ಬೇರೆ ಚಿಂತೆ ಇಲ್ಲ.
ಅರಿಯುತ ಚಿನ್ಮಯಿ ಪತಿ ಬಳಿ ನಡೆದಂದು.